ಬಿ ಜೆ ಪಿ ಕರ್ನಾಟಕದಲ್ಲಿರುವ ಲೀಡರ್ಗಳು ವೀರಸೈವ್ ಮಹಾಸಭಾದಾಗ ಇವತ್ತೇನು ಹೋಗ್ತಾರಲ್ಲ ಅವ್ರು ಹಿಂದುತ್ವ ಬರ್ಸುವಂಥ ತಾಕತ್ತಿದ್ರೆ ಹೋಗಿ ಯಾಕಂದರೆ ಬಿ ಜೆ ಪಿಗೆ ರಾಜೀನಾಮೆ ಕೊಡ್ರಿ ಅಥವಾ ನೀವು ಶ್ಯಾಮನೂರು ಶಿವಶಂಕರಪ್ಪ ಯಡೂರಪ್ಪ ಮತ್ತು ಯಾರು ಖಂಡ್ರೆ ಬಿ ಎಸ್ ವಾಯ್ ಅಂತ ಹೇಳಿನಲ್ಲ ಬಿ ಅಂದರೆ ಭೀಮಣ್ಣ ಕಣ್ರೆ ಎಸ್ ಅಂದರೆ ಶ್ಯಾಮನೂರು ಶಿವಶಂಕರಪ್ಪ ವಾಯ್ ಅಂದರೆ ಯಡೂರಪ್ಪ ಈ ಮೂರು ಕಂಪ್ನಿಗಳ ವೀರಸೇವಾ ಮಹಾಸಭಾ ಬಂದಾಗಬೇಕು ನಮ್ಮ ಶಂಕರ ಬಿದಿರವ್ರ ಒಂದು ಒಳ್ಳೆಯ ಕೆಲಸ ಮಾಡ್ಬೇಕಂತಾರೆ ಏನಂದ್ರೆ ಶಂಕರ ಬಿದಿರೋರು ಈ ವೀರಸೈವ ಲಿಂಗಾಯತರು ಒಂದು ಮಾಡಬೇಕು ನಾವು ಸನಾತನ ಹಿಂದೂ ಧರ್ಮದ ಒಂದು ಭಾಗ ಅಂತೇಳಿ ಶಂಕರ ಬಿದ್ರವರು ಕರ್ನಾಟಕದ ವೀರಸೈವ ಮಹಾಸಭಾದಲ್ಲಿ ಹೇಳಿದ್ರು ಕೆಲವೊಂದು ಉಪಾಧ್ಯಾಪಿಗಳು ಬಸವಣ್ಣನ ವಿಚಾರ ತಿಳ್ಕೊಂಡು ಲಿಂಗಾಯತರು ವೀರಸಲ್ಲಿ ಬೆಂಕಿ ಹೋಗಿ ಕೆಲಸ ಇದ್ದಾರೆ ಅದಕ್ಕೆ ನಾನು ಯಾವುದೇ ಪಂಚಮಸಾಲಿಗಳು ಇವತ್ತಿನ ವೀರಶೈವ ಮಹಾಸಭಾದ ಸಭೆಗೆ ಹೋಗಬಾರ್ದು ಒಂದು ವೇಳೆ ಪಂಚಪೀಠದವ್ರಿಗೆ ವಿರಕ್ತ ಮಠದವ್ರಿಗೆ ಸಮಾಜ ಕೂಡಿಸೋದಿತ್ತಂದ್ರೆ ಈ ವೀರಶೈವ ಮಹಾಸಭದಲ್ಲಿ ಮೂರೂ ಕುಟುಂಬವನ್ನು ಬಿಟ್ಟು ನೀವು ಹೊರಗೆ ಬರ್ರಿ ನಿಮ್ಗೆ ಅವ್ರು ಭಾಳ ಶ್ರೀಮಂತರಾದಾರೆ ನಿಮ್ಮ ಮನೆಗೆ ಕರ್ಕೊಂಡು ಹೋಗಿ ಅವ್ರು ದೊಡ್ಡ ಪಾದ ಪೂಜೆ ಮಾಡಿ ದೊಡ್ಡ ಮೊತ್ತದ ಕಾಣಿಕೆ ಇವ್ರು ಬೆನ್ನೆ ಅಂದ್ರೆ ನಿಮ್ಮ ಬೆನ್ನೆ ಯಾರು ಹತ್ತೋದಿಲ್ಲ ನೀವು ತಿಳ್ಕೊಂಡಿರ್ಬೇಕು ಯಾವ ಲಿಂಗಾಯತರು ಹತ್ತೋದಿಲ್ಲ ನೀವು ಯಾವಾಗ ಬಡವ್ರ ಮನೆಗೆ ಹೋಗ್ತೀರಿ ಯಾವಾಗ ದಲಿತರು ಎಷ್ಟು ಮಂದಿ ನಾವು ಬಸವಣ್ಣನ ವಿಚಾರ ಹೇಳೋರು ಅದಾರ ಲಿಂಗಾಯತರು ದ ಸ್ವಾಮಿಗಳು ಅಂತರ್ಜಾತಿ ವಿವಾಹ ಏಟು ಮಾಡಿರಿ ಬಸವಣ್ಣನಂಗೆ ದಲಿತರಿಗೆ ಎಲ್ಲರೂ ಲಿಂಗಾಯತ್ರಿಗೆಲ್ಲರೂ ಅಂತರ್ಜಾತಿ ವಿವಾಹ ಮಾಡಿದ್ದಾರೆ ಸಮಾನತೆ ತರಲಾಕ ದಲಿತರು ಒಣಗೋಗಿರ ಏನೂ ಇಲ್ಲ ಹೋಗೋದು ಚೊಲೋ ಚಲೋ ಶ್ರೀಮಂತರ ಮನೆಗೆ ಅಲ್ಲೇ ಪಾತ್ ಪೂಜೆ ಮಾಡ್ಕೋದು ಅಲ್ಲೇ ಹಾಕೋದು ತಥಾಸ್ತು ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗಲಿ ತಥಾಸ್ತು ಯಡಿಯೂರಪ್ಪನ ಮಗ ವೀರ ವಿಜಯೇಂದ್ರ ತಥಾಸ್ತು ಈಶ್ವರ ಕಂಡ್ರೆ ಉನ್ನತಿಯಾಗಿ ಅವನ ಉಪಮುಖ್ಯಮಂತ್ರಿ ಆಗಲಿ ತಥಾಸ್ತು ಈ ಕಂಪ್ನಿ ಮಾಡಿದ್ರೆ ನಿಮ್ಗೆ ಯಾರು ಹಳ್ಳಿನ